ಹಾಯ್ ಗೆಳೆಯರೇ, Preetham Tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರಿದ ಮಹೀಂದ್ರ ಕಂಪ್ನಿದ Arjun Ultra 555 DI second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಕೂಡ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ 555 ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2017 ಐತಿ. ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಗಾಡಿ ಐತಿ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಬರ್ತೈತಿ. ಹುಡ್ಡ ಬಂಪರ್ ಹೊಸವದಾವ. ಸೌಂಡ್ ಸಿಸ್ಟಮ್ ಇನ್ನೂ ಹಾಕ್ಸಿಲ್ಲ, ನೀವು ಹಾಕಿಸ್ಕೋಬೇಕು. ಮತ್ತು ಟೈರು 95% ಟೈರ್ ಅದಾವ. ಗಾಡಿ ಮಾತ್ರ ನೋಡಕ್ಕೆ ಗಿಚ್ಚಿ ಗಿಲಿಗಿಲಿ ಐತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. KA 49 ಅಂದ್ರೆ ಗೋಕಾಕ ಪಾಸಿಂಗ ಗಾಡಿ ಐತಿ. ಇದು ನೋಡಕ್ಕೆ ನಿಮ್ಗೀಗ ಗೋಕಾಕ್ ಸೈಡೇ ಸಿಗ್ತೈತಿ. ಅಲ್ಲೇ ಹೋಗಿ ನೋಡಿ, ಟ್ರಯಲ್ ನೋಡಿ, ಪೇಪರ್ಸ್ ನೋಡಿ, ಕಂಡೀಷನ್ ನೋಡಿ, ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರಾಗೂ ಕೂಡ ಸಾಕಷ್ಟು ಮೋಸ ಆಗತೈತಿ. ಮತ್ತು ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಗೆಳೆಯರು, ನೀವು ಗಾಡಿ ತೊಗೊಳೋದ್ರ ಗಾಡಿ ಇದ್ದಲ್ಲಿ ಹೋಗಿ ನೋಡಿ, ಒಳ್ಳೆ ಕಂಡೀಷನ್ ಇದ್ದುದು ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಮೋಸ ಹೋಗಬೇಡ್ರಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, bike ಹಳೆವ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಫ್ರೀದಾಗ, ಏನು ರೊಕ್ಕ ಗಿಕ್ಕ ಏನು ತೊಗೊಂಗಿಲ್ಲ, ಕಳಿಸ್ರಿ. ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ಅದನ್ನು ಕೂಡ ತಿಳಿಸ್ತೇವೆ ನಿಮ್ಗೆ. ಇದು 555ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2017 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಲೊಕೇಶನ ಗೋಕಾಕ್ ಸೈಡ, KA 49 Gokak passing ಐತಿ. ಹುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಹಾಕ್ಸಿಲ್ಲ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಇದು ಒಂದು ಟ್ಯಾಕ್ಟ್ರು ಒಂದು ರೂಟ್ರು ಐತಿ, ಎರಡು ತುರ್ದು ಕೂಡಿಸಿ 6,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ರಿ. ಮತ್ತು ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.